ಜಿಯಾತ್ ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮಾಸ ಭೂತಲೆ. ಜಗದಾದಿ ಜಗತ್ತು ಪಂಚ ಆಚಾರ್ಯರನ್ನ, ಶಿವಶರಣರನ್ನ, ಜಗನ್ಮಾತೆ ತಾಯಿ ಚಾಮುಂಡೇಶ್ವರಿಯನ್ನ, ತಂದೆ ತಾಯಿಯನ್ನ ಪ್ರಾರ್ಥನೆ ಮಾಡ್ತಾ ವೀಕ್ಷಕರಿಗೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಆಯುಷ್ಯ, ಆರೋಗ್ಯ, ಕೀರ್ತಿ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ದಿನದ ರಾಶಿ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ದಿನಾಂಕ ಒಂದು ಜುಲೈ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದ ದ್ವಾದಶ ರಾಶಿಗಳ ಭವಿಷ್ಯವನ್ನ ತಿಳಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ. ಪ್ರತಿನಿತ್ಯನೂ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ತಿಳಿಸ್ತಾ ಇರ್ತೀವಿ. ನೋಡಿ, ಮೊದಲಿಗೆ ಬಂದು ಮೇಷರಾಶಿಯವರು. ಈ ದಿನ ಮೇಷರಾಶಿಯವರು ಹೊಸ ಯೋಜನೆಗಳನ್ನು ಪ್ರಾರಂಭಿಸ್ತಾರೆ. ಅವರಿಗೆ ಉತ್ತಮ ಸಮಯ ಈ ದಿನ ಆಗಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಮಾನ್ಯತೆ, ಗೌರವ ಸಿಗುತ್ತೆ. ಕುಟುಂಬದಲ್ಲಿ ಆರ್ಥಿಕ ಸಂತೋಷದ ವಾತಾವರಣ ಸುದ್ದಿಯನ್ನ ನೀವು ಕೇಳ್ತೀರಿ. ಈ ದಿನದ ನಿಮ್ಮ ಶುಭ ವರ್ಣ ಬಂದ್ಬಿಟ್ಟು ಕೆಂಪು ವರ್ಣ, ಶುಭ ಸಂಖ್ಯೆ ಒಂಬತ್ತು. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ವಿಶೇಷವಾಗಿ ಧೈರ್ಯದಿಂದ ನಿರ್ಧಾರ ತೆಗೆದುಕೊಂಡಿದ್ದೇ ಆದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳು ನಡೀತವೆ. ಹಣಕಾಸಿನ ವ್ಯವಹಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಕುಟುಂಬದಲ್ಲಿ ಶಾಂತಿಯಿಂದ ವರ್ತನೆ ಮಾಡಿ, ಕೋಪ ಮಾಡ್ಕೊಳ್ಳೋಕೆ ಹೋಗಬೇಡಿ ಇಂದು. ಇವತ್ತಿನ ನಿಮ್ಮ ಶುಭ ವರ್ಣ ಬಂದ್ಬಿಟ್ಟು ಹಸಿರು ಬಣ್ಣ, ಶುಭ ಸಂಖ್ಯೆ ಆರು. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರು ಇಂದು ಸಂಚಾರ ಮಾಡ್ತಕ್ಕಂಥ ದಿನ ನಿಮ್ಮದಾಗಿರುತ್ತೆ ಮತ್ತು ಕೆಲಸದ ಒತ್ತಡದಲ್ಲಿರ್ತೀರ. ಫಲಕಾರಿಯಾಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಮನಸ್ಸಲ್ಲಿ ಬರ್ತದೆ. ಇವತ್ತು ಸ್ನೇಹಿತರಿಂದ ಸಹಾಯವನ್ನು ನಿಮಗೆ ಸಿಗುತ್ತೆ. ಹಾಗಾಗಿ ನೀವು ಇವತ್ತಿನ ಶುಭ ವರ್ಣ ಬೂದಿ ಬಣ್ಣದ ವರ್ಣ ಶುಭದಾಯಕವಾಗಿರ್ತದೆ. ಶುಭ ಸಂಖ್ಯೆ ಮೂರು. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯವರಿಗೆ ಇಂದು ವಿಶೇಷವಾಗಿ ಧಾರ್ಮಿಕ ಧಾರ್ಮಿಕ ಕ್ಷೇತ್ರಗಳಲ್ಲಿ ಭಾಗವಹಿಸಲು ಉತ್ತಮ ಸಮಯ ಸೂಕ್ತವಾಗಿರ್ತದೆ. ಆಧ್ಯಾತ್ಮಿಕವಾಗಿ ಯೋಚನೆಗಳನ್ನು ಮಾಡ್ತಾ ಹೋಗ್ತೀರ. ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗ್ತದೆ. ಹಣಕಾಸಿನ ವಿಚಾರದಲ್ಲಿ ಸ್ಥಿರವಾಗಿ ಹಣ ನಿಮ್ಮ ಹತ್ರ ನಿಲ್ಲೋದಿಲ್ಲ ಇಂದು. ನಿಮ್ಮ ಶುಭ ವರ್ಣ ನೀಲಿ ಬಣ್ಣ, ಶುಭ ಸಂಖ್ಯೆ ಎರಡು. ಮುಂದಿನ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಯವರು ಇಂದು ಸಮಾಜದಲ್ಲಿ ಗೌರವ ಹೆಚ್ಚಾಗಲಿದ್ದು ಉನ್ನತ ಅಧಿಕಾರಿಗಳಿಂದ ಸಹಾಯಧನ ಸಹಕಾರ ಸಿಗ್ತದೆ. ವ್ಯಾಪಾರದಲ್ಲಿ ಲಾಭ ಆಗ್ತಕ್ಕಂಥ ದಿನ ಇಂದು ನಿಮ್ಮದಾಗಿರುತ್ತೆ. ನಿಮ್ಮ ಶುಭ ವರ್ಣ ಬಂದ್ಬಿಟ್ಟು ಇಂದು ಹಳದಿ ಬಣ್ಣ, ಸಂಖ್ಯೆ ಒಂದು. ಕನ್ಯಾ ರಾಶಿಯವರು ಆರ್ಥಿಕ ವ್ಯವಹಾರದಲ್ಲಿ ಎಚ್ಚರಿಕೆ ಆಗಿರಬೇಕು. ನೀವು ಮಾಡ್ತಕ್ಕಂಥ ವ್ಯಾಪಾರದಲ್ಲಿ ತುಂಬಾ ಸಮಸ್ಯೆಗಳು ಎದುರಾಗ್ತಕ್ಕಂಥ ದಿನ ಆಗಿರುತ್ತೆ. ಆರೋಗ್ಯ ಕಡೆ ಗಮನ ಹರಿಸಿ ಆರೋಗ್ಯ ಕೆಡತಕ್ಕಂಥದ್ದು ಕೂಡ ಆಗುತ್ತೆ. ಬಂಧು ಮಿತ್ರರ ಸಹಕಾರ ನಿಮ್ಗೆ ಬೇಕಾಗಿರುತ್ತೆ. ಎಚ್ಚರವಾಗಿ ಇಂದು ಎಲ್ಲರ ಜೊತೆ ಚೆನ್ನಾಗಿರ್ಬೇಕಾಗುತ್ತೆ, ಹುಷಾರಾಗಿರುತ್ತೆ. ನಿಮ್ಮ ಶುಭ ವರ್ಣ ಬಿಳಿ ಬಣ್ಣ, ಶುಭ ಸಂಖ್ಯೆ ಐದು. ಮುಂದಿನ ರಾಶಿ ತುಲಾ ರಾಶಿ. ತುಲಾ ರಾಶಿಯವರು ಇವತ್ತು ವ್ಯವಹಾರದಲ್ಲಿ ಸಮಾಧಾನವಾಗಿ ಶಾಂತಿಯಿಂದ ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. ಏನಾದರೂ ನೀವು ಸಡನ್ಲಿ ಮತ್ತು ಕೋಪಗೊಂಡು ವ್ಯವಹಾರ ಮಾಡಿದ್ರೆ ನಿಮಗೆ ವ್ಯಾಪಾರಕ್ಕೆ ಧಕ್ಕೆ ಬರ್ತಕ್ಕಂಥ ದಿನವಾಗಿರುತ್ತೆ. ಹಳೆಯ ಕೆಲಸ ಕಾರ್ಯಗಳು ಏನಾದರೂ ಇದ್ದರೆ ಅದು ಇವತ್ತು ಪೂರ್ಣಗೊಳ್ಳುತ್ತದೆ. ಅದರ ಕಡೆ ಸ್ವಲ್ಪ ಗಮನ ಹರಿಸಿ. ಮತ್ತು ಹೊಸ ಒಪ್ಪಂದಗಳು ಕೂಡ ನೀವು ಪಾಲ್ಗೊಳ್ತಕ್ಕಂಥ ದಿನ ಆಗಿರುತ್ತೆ. ಹೊಸ ಒಪ್ಪಂದಗಳು ಕೂಡ ಮಾಡಿಕೊಳ್ಬಹುದು. ನಿಮ್ಮ ಶುಭ ವರ್ಣ ನೀಲಿ ಬಣ್ಣ, ಶುಭ ಸಂಖ್ಯೆ ನಾಲ್ಕು. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಕೆಲಸದಲ್ಲಿ ಉನ್ನತವಾದ ಗೌರವ ಲಭಿಸಲಿದ್ದು ಒತ್ತಡದಲ್ಲಿ ಜಾಸ್ತಿ ಸಿಲುಕ್ತೀರ. ಇವತ್ತು ಕೆಲಸದ ಒತ್ತಡದಲ್ಲಿ ಕೂಡ ಸಿಲುಕ್ತೀರ. ಸಾಲ ಮತ್ತು ಕೋರ್ಟು ಸಂಬಂಧಿತ ವಿಷಯಗಳು ನಿಮ್ಮ ಕಿವಿಗೆ ಬೀಳ್ತಕ್ಕಂಥ ದಿನ ಆಗಿರುತ್ತೆ. ಎಚ್ಚರವಾಗಿರಿ. ನಿಮ್ಮ ಶುಭವರ್ಣ ನೀಲಿ ಬಣ್ಣ, ಸಂಖ್ಯೆ ಎಂಟು. ಧನಸ್ಸು ರಾಶಿಯವರ ಈ ದಿನದ ಭವಿಷ್ಯ ಶಿಕ್ಷಣ ಕ್ಷೇತ್ರದಲ್ಲಿ ವಿಶೇಷವಾಗಿ ನಿಮಗೆ ಗೌರವ ಸಿಗಲಿದ್ದು, ಸಾಧನೆ ಸಿಗಲಿದ್ದು, ಹಾಗೂ ವಿದೇಶ ಪ್ರಯಾಣಗಳ ಬಗ್ಗೆ, ಮುಂದಿನ ವಿದೇಶ ಪ್ರಯಾಣಗಳ ಬಗ್ಗೆ ನೀವು ಹೆಚ್ಚು ಗಮನ ಹರಿಸ್ತೀರಿ ಮತ್ತು ನೀವು ಅಂದ್ಕೊಂಡಂತಹ ಗುರಿ ಸ್ಪಷ್ಟವಾಗಿ ನಿಮಗೆ ಇಂದು ತಿಳಿತದೆ. ನೀವು ಮಾಡಬೇಕಾಗಿರೋದೇನೆಂದರೆ ಕಿತ್ತಳೆ ಬಣ್ಣದ ವಸ್ತ್ರವನ್ನು ಧರಿಸಿ. ಶುಭ ಸಂಖ್ಯೆ ಏಳಾಗಿರುತ್ತೆ. ಮತ್ತು ಉಳಿದಂತಹ ಮಕರ ರಾಶಿ, ವಿಶೇಷವಾಗಿ ಮಕರ ರಾಶಿಯವರಿಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಕುಟುಂಬದವರೊಂದಿಗೆ ಹೆಚ್ಚು ಸಮಯ ಕಳೆತೀರಿ. ಹಣಕಾಸಿನ ವಿಚಾರದಲ್ಲಿ ಸಮತೋಲನೆಯನ್ನು ಕಾಪಾಡಿಕೊಳ್ತೀರಾ. ಶುಭ ಕಾರ್ಯಗಳ ಬಗ್ಗೆ ಯೋಚನೆಯನ್ನು ಮಾಡ್ತೀರಾ. ನಿಮ್ಮ ಶುಭ ವರ್ಣ ಕಂದು ಬಣ್ಣ, ಸಂಖ್ಯೆ ಆರು. ಕುಂಭರಾಶಿಯವರು ಪುನರ ಉತ್ತರೋತ್ತರವಾಗಿ ಅಂದರೆ ಪುನರ್ ಚೈತನ್ಯ ನಿಮ್ಮದಾಗುವುದು. ಕಳೆದುಕೊಂಡಂತಹ ಸ್ಥಾನಮಾನ ನಿಮಗೆ ಲಭಿಸಲಿದ್ದು, ಹಿಂದೆ ಮಾಡಿದ ತಪ್ಪು ಒಪ್ಪುಗಳು ತಿದ್ದುಕೊಂಡು ಮುನ್ನಡೆಯುವಿರಿ. ಪ್ರಗತಿ ನಿಧಾನವಾಗಿ ಆಗುತ್ತೆ ಇಂದು. ಸ್ಥಿರ ಸ್ನೇಹಿತರ ನೆರವು ಕೂಡ, ಅಂದರೆ ಬಾಲ್ಯದ ಸ್ನೇಹಿತರ ನೆರವು ಕೂಡ ನಿಮ್ಮದಾಗುತ್ತೆ. ನಿಮ್ಮ ಶುಭ ವರ್ಣ ಇಂದು ನೀಲಿ ಬಣ್ಣ, ಸಂಖ್ಯೆ ನಾಲ್ಕು. ಕೊನೆಯದಾಗಿರ್ತಕ್ಕಂಥ ಮೀನರಾಶಿ.
ಈ ದಿನ ಹೊಸ ಜನರ ಪರಿಚಯ ನಿಮ್ದಾಗತ್ತೆ. ಕಲಾತ್ಮಕ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಅವಕಾಶಗಳು ಸಿಗುತ್ತೆ. ಅದೇ ರೀತಿಯಿಂದ ನೀವು ಧೈರ್ಯದಿಂದ ಮುಂದೆ ನಡೆದಿದ್ದೇ ಆದಲ್ಲಿ ಯಶಸ್ಸು ಖಚಿತವಾಗಿ ನಿಮಗೆ ಸಿಗುತ್ತೆ. ಇದೇ ರೀತಿಯಾಗಿ ಪ್ರತಿದಿನವೂ ವಿಶೇಷವಾಗಿ ಮತ್ತು ಸಂಕ್ಷಿಪ್ತವಾಗಿ ನಿಮಗೆ ಅರ್ಥವಾಗುವ ನಿಟ್ಟಿನಲ್ಲಿ ದ್ವಾದಶ ರಾಶಿಗಳ ಮಾಹಿತಿಯನ್ನ ನಾನು ನಿಮಗೆ ನೀಡ್ತಾ ಇರ್ತೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು, ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿಯಿಂದ ಕಮೆಂಟ್ ಕೂಡ ಮಾಡಬಹುದು ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ. ಇದೇ ರೀತಿಯಿಂದ ಜ್ಯೋತಿಷ್ಯಶಾಸ್ತ್ರ, ವಾಸ್ತುಶಾಸ್ತ್ರ, ಆಧ್ಯಾತ್ಮಿಕ ವಿಚಾರ, ಸಂಖ್ಯಾಶಾಸ್ತ್ರದ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಹಾಗೂ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕ್ತಾ ಇರ್ತೀನಿ. ನೋಡಿ, ನಮಗೆ ಸಹಕಾರ ನೀಡಿ ಅಂತ ಕೇಳ್ಕೊಳ್ತಾ ಆ ಭಗವತಿ ತಾಯಿ ಚಾಮುಂಡೇಶ್ವರಿ ನಮಗೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಮತ್ತೆ ನಾಳೆ ಮೀಟ್ ಆಗ್ತೀನಿ. ಅಲ್ಲಿವರೆಗೆಲ್ಲರಿಗೂ ಶುಭವಾಗಲಿ. ಶುಭಮಸ್ತು. ಆಯುಷ್ಮಾನ್ ಭವ.